<laughs> ಔಚ್ ನನ್ ಮಗ ಚೆನ್ನಾಗಿ ಬರ್ಬಿಟ್ಟಲ್ಲ.
<laughs> ನಾನ್ ಏನ್ ಹೇಳಿದ್ರು ಅವ್ನು ನಂಬ್ತಾನೆ. ಹೌದೌದು.
ಅವ್ನು ಇವಾಗಲೂ ನಿನ್ನ ನಂಬ್ತಾವನೆ.
<laughs>
ಚೆನ್ನಾಗಿ ಅಲಿಸ್ಬಿಟ್ಟಲ್ಲ.
ಹೌದು.
ಇನ್ನು 1 ಅವರ್ಗೆ ಅವ್ನು ಬರೋದಿಲ್ಲ.
<laughs> ಹಾ.
ಅಲ್ಲಿವರೆಗೂ ನಾವು ತುಂಬ ಜಾಲಿಯಾಗಿರ್ಬೋದಲ್ಲ.
<laughs> ಹೌದು ಕಣೋ.
ಭಲೆ ಕಿಲಾಡಿ ನೀನು.
<laughs> ಆ, ಶುರು ಮಾಡೋಣ.
ಸರಿ, ಏನು ಶುರು ಮಾಡೋಣ? ಇವತ್ತು ಒಳ್ಳೆ ಎಂಜಾಯ್ಮೆಂಟೇನೆ.
<laughs> ಹೌದು.
ಇಲ್ಲಿ ನೋಡು, ನಾನು ಬಂದೆ.
<laughs> ಆ?
ಏಯ್, ಯಾರೇ ಇವನು? ಬೆಡ್ರೂಮಲ್ಲಿ ಏನು ಮಾಡ್ತಾ ಇದ್ದಾನೆ
ಅದು ಏನಂದ್ರೆ
ಹೇಳು.
ಆ? ಅದು ಇವ್ನು ನನ್ನ ಬಾಯ್ ಫ್ರೆಂಡ್ ರೀ. ಇವನ ಹೆಸರು ರಮೇಶ್.
ಬಾಗಿಲು ತೆಗ್ದಿದ್ದು ಗೊತ್ತಾಗ್ದೆ ಬಾಯ್ ಫ್ರೆಂಡ್ ಅಂತ ಯಾವನೋ ಮನೆ ಒಳಗೆ ಕರ್ಕೊಂಬಂದು ಏನೇ ಸರ್ಸಾಡ್ತಾ ಇದೀಯಾ? ಏಯ್, ಯಾರೋ ನೀನು?
ಅದಿಲ್ಲ ರೀ.
ಯಾರಂತ ಹೇಳು.
ಸರ್ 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 ನನಗೇನು ಗೊತ್ತಿಲ್ಲ ಸರ್, ನನ್ನ ಬಿಟ್ಬಿಡಿ ಸರ್.
ಏನೋ ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ?
ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ ಸರ್. ನಾನು ನಿಜ ಹೇಳ್ಬಿಡ್ತೀನಿ ಸರ್. ನಾವಿಬ್ಬರು ಲವರ್ಸು ಸರ್. ನಿಮ್ಮ ಮದುವೆಗೆ ಮುಂಚೆನೇ ನಾವಿಬ್ಬರು ಲವ್ ಮಾಡ್ತಾಯಿದ್ದೀವಿ ಸರ್. ನೀವು ಆಫೀಸ್ಗೆ ಹೋದ್ಮೇಲೆ ನಾನು ಅವಾಗವಾಗ ಬಂದು ಹೋಗ್ತಾ ಇರ್ತೀನಿ ಸರ್.
ಅಯ್ಯೋ ದೇವ್ರೇ, ಏನೇ ಹೇಳ್ತಾ ಇದ್ದಾನೆ ಇವನು? ಹೇಳೆ, ಬಾಯಿ ತೆಗೆದು ಹೇಳಲ್ವಾ?
ಸರ್ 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 ಅವಳನ್ನ ಹೊಡಿಬೇಡಿ ಸರ್, ಅವಳನ್ನೇನು ಮಾಡಿಬಿಡ್ಬೇಡಿ ಸರ್, ಅವಳ ಮೈ ತಡಿಯಲ್ಲ ಸರ್, ಪ್ಲೀಸ್ ಸರ್.
ಏಯ್, ಕೈ ತೆಗಿಲೆ. ಇವನು ನಾ ಲವ್ ಮಾಡಿದೀಯಲ್ವಾ, ಮತ್ತ್ಯಾಕೆ ನನ್ನ ಮದುವೆ ಮಾಡಿಕೊಂಡೆ?
ನಮ್ಮಿಬ್ರು ಪ್ರೇಮದ ವಿಚಾರ ಮನೇಲಿ ಗೊತ್ತಾದ ತಕ್ಷಣ ನಾವಿಬ್ರು ಬೇರೆ ಬೇರೆ ಜಾತಿ ಅಂತ ನನ್ನ ನಿಮಗೆ ಮದುವೆ ಮಾಡಿ ಕೊಟ್ಬಿಟ್ರು.
ಸರಿ ಬನ್ನಿ ಹೋಗೋಣ, ನಿಮ್ಮಿಬ್ಬರಿಗೆ ಮದುವೆ ಮಾಡಿಸ್ತೀನಿ.
ಹಾಂ, ಮದುವೆನಾ ಸರ್? ಮದುವೆ ಎಲ್ಲ ಬೇಡ ಸರ್. ನಾನು ಇನ್ಮೇಲೆ ಈ ಮನೆ ಪಕ್ಕ ಮಾತ್ರ ಅಲ್ಲ ಸರ್, ಈ ಏರಿಯಾ ಪಕ್ಕ ಕೂಡ ಬರೋದಿಲ್ಲ. ದಯವಿಟ್ಟು ನನ್ನ ಬಿಟ್ಬಿಡಿ ಸರ್, ಪ್ಲೀಸ್ ಸರ್.
ಏಯ್, ಏನಕ್ಕೂ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೀಯಾ? ನಾನು ಇಲ್ಲದೆ ಇರೋವಾಗ ಹೆಸರೇ ಬಂದಿರ್ತೀಯ, ಅವಳ ಜೊತೆ ಮಜೆ ಮಾಡಿದೀಯಲ್ಲ, ಲವ್ ಮಾಡಿದೀಯಲ್ಲ, ಮದುವೆ ಮಾಡ್ಕೋಬೇಕಂದ್ರೆ ಮಾತ್ರ ಯಾಕೆ ಒದ್ದಾಡ್ತೀಯಾ?
ಹೌದು ಸರ್, ಇತ್ಲು ಸರ್, ಹೌದು ಸರ್.
ಹೊರಡಿ, ನೀವಿಬ್ರು ಮದುವೆ ಮಾಡ್ಕೊಂಡು ಹ್ಯಾಪಿಯಾಗಿರಿ, ಸರಿನಾ?
ಸರ್. ಹ್ಞೂ ಹ್ಞೂ
ಏಯ್, ಹೊರಗಡೆ ಹೋಗೆ, ಹೊರಗೋಗೆ. ಹೇಯ್, ನೀನೆಲ್ಲ ಎಸ್ಕೇಪ್ ಆಗ್ತಾ ಇದೀಯಾ?
ಹಾಂ
ಹೋಗು,
ಹ್ಞೂ ಹ್ಞೂ ಸರ್ sir please sir, sir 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 ಬೇಡ sir, sir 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 please sir.
ಬಾರೋ, ಹೋಗು, ಹೋಗೆ, ಬಾ, ಹೊರಗಡೆ ಹೋಗೆ,
ಏನಂದ್ರೆ ಪ್ಲೀಸ್ ರೀ, ಈ ಒಂದ್ಸಲ ಕ್ಷಮಿಸ್ಬಿಡ್ರಿ, ನಾನು ಹೇಳೋದನ್ ಕೇಳ್ರಿ.
ಅಯ್ಯೋ ಛೇ
ಹೋಗು.
ಏನಂದ್ರೆ
ಸರ್, ಇದು ಒಂದ್ಸಲ ಕ್ಷಮಿಸ್ಬಿಡಿ ಸರ್.
ಇಷ್ಟು ದಿನ ನನ್ನ ಮನೇಲಿ ಹ್ಯಾಪಿಯಾಗಿದ್ದೀರಲ್ವಾ, ಈಗ ರೋಡಲ್ಲಿ ಹೋಗಿ ಹ್ಯಾಪಿಯಾಗಿರಿ, ಹೋಗಿ.
Sir please sir, sir
ಏನಂದ್ರೆ ನಾನ್ ಹೇಳೋದು ಒಂದ್ಸಲ ಕೇಳಿ.
sir. ಛೂ,
ಇವಾಗ ಏನ್ ಮಾಡೋದು ಅಂತ ಏನಾದ್ರೂ ಹೇಳು.
ನನ್ನನ್ನು ಕೇಳಿದ್ರೆ ನಾನೇನು ಮಾಡೋದು? ನಿನ್ನ ಗಂಡ ಇಷ್ಟೊತ್ತಿಗೆ ಬರಲ್ಲ ಅಂತ ನೀನೇ ತಾನೇ ಹೇಳ್ದೆ.
ನನಗೇನೋ ಗೊತ್ತು, ಅವ್ರು ಬರಲ್ಲ ಅಂತಾನೆ ನಾನ್ ನಿನ್ನ ಕರ್ದೆ.
ಅಯ್ಯೋ, ಇವಾಗ ಏನು ಮಾಡೋದು? ಅಯ್ಯೋ ಯಮ್ಮ ತಾಯೇ, ನಿನ್ಗೊಂದು ದೊಡ್ಡ ನಮಸ್ಕಾರ, ನನ್ನ ಬಿಟ್ಬಿಡು, ನಾನು ಹೋಗ್ತೀನಿ.
ಅಯ್ಯೋ ಅಯ್ಯೋ, ನಾನು ನಿನ್ ಜೊತೆ ಕರ್ಕೊಂಡು ಹೋಗೋ.
ನನಗೆ ಕೆಲಸ ಇಲ್ಲ, ನಿನ್ನ ಕರ್ಕೊಂಡೋಗಿ ನಾನೇನು ಮಾಡೋದು?